ಒಂದು ವಿಮಾನ ಆಕಾಶದೊಳಗೆ ಬಹಳ ಎತ್ತರದೊಳಗೆ ಹಾರ್ತಿರ್ತದೆ, ಬಹಳ ಎತ್ತರದೊಳಗೆ ವಿಮಾನ ಹಾರ್ತಿರ್ಬೇಕಾದ್ರೆ ವಿಮಾನದಲ್ಲಿರ್ತಕ್ಕಂಥ ಪ್ರಯಾಣಿಕರೆಲ್ಲ ಪ್ರಯಾಣ ಮಾಡ್ತಿದ್ರು. ಆ ಸಂದರ್ಭಕ್ಕೆ ಏನಾಗ್ತದೆ, ಮೇಲೆ ಹವಾಮಾನ ವೈಪರೀತ್ಯದಿಂದಾಗಿ ವಿಮಾನ ಏರುಪೇರಾಗಕ್ಕಿತ್ತು, ಹೊಯ್ದಾಡಕ್ಕಿತ್ತು. ಎಷ್ಟು ಭಯಾನಕ ಆಯಿತು ಅಂದ್ರೆ ಸೀಟ್ ಮೇಲೆ ಕುಂತವ್ರು ಬೆಲ್ಟ್ ಹಾಕೊಂಡಿದ್ರು ಎದ್ದು ಮ್ಯಾಲ್ ಬಿಡ್ಯಾಕತ್ತಿದ್ದು ತಲೆಗೆ. ಅಷ್ಟು ಅಲ್ಲೋಲ ಕಲ್ಲೋಲ. ಎಲ್ಲರೂ ಅಂದ್ರು ಇನ್ನು ನಾವ್ಯಾರೂ ಉಳಿಯೋದಿಲ್ಲ, ಭಾಳ ಗಾಬರಿಯಿಂದ ಇನ್ನು ನಮ್ಮದು ಕೊನೆಯದ್ದು ಒಬ್ರನ್ನೊಬ್ರು ಮಾರಿ ನೋಡ್ಕೊಳಕತ್ತಿದ್ರು, ಇನ್ನು ಹೊಳ್ಳಿ ನಾವು ನಮ್ಮ ಮಾರಿ ಎಲ್ಲರೂ ನೋಡ್ತಾರಂದ್ರೆ ನಾವು ಯಾರ್ದು ನೋಡೋಕ್ಕಾಗೋದಿಲ್ಲ ಅಂತೇಳಿ ಅಷ್ಟು ಗಾಬರಿಯಿಂದ ಚೀರುತ್ತಿದ್ರು, ಭಯವಿಹ್ವಲರಾಗಿದ್ರು. ಆ ಸಂದರ್ಭದೊಳಗೆ ಒಂದು ಆರು ವರ್ಷದ ಮಗು ಆಟಿಕೆಗಳನ್ನು ತಗೊಂಡು ಆಡ್ಕೋ ಆಡ್ಕೋತ ಕೂತಿತ್ತವು, ಆಡಕತ್ತಿತ್ತು. ಇವರೆಲ್ಲರೂ ಉಳ್ಕಿದವ್ರು ಚೀರುದು ಅಳುದು ಗಾಬರಿಯಾಗಿ ಎಲ್ಲನೂ ಮಾಡ್ತಿದ್ರು. ಆ ಮಗು ಮಾತ್ರ ಬಹಳ ಪ್ರಶಾಂತವಾಗಿ ಆಟಿಕೆಯೊಂದಿಗೆ ಆಟ ಆಡ್ತಿತ್ತು. ಅದರೊಳಗೆ ಒಬ್ರಂದ್ರು, ನಾವೆಲ್ಲ ಉಳಿತೀವೋ ಇಲ್ಲೋ ಅನ್ನೋ ಸಂಕಟದೊಳಗೆ ಅಳಾಕತ್ತೀವಿ, ಚೀರಾಕತ್ತೀವಿ, ನಿನಗೇನು ಅನಿಸ್ವಲ್ತೇನೋ, ನೀ ಆಟಿಕೆ ತಗೊಂಡು ಆಟ ಆಡ್ಕೊಂತ ಕೂತಿಲ್ಲ, ನಿನಗೆ ಗಾಬರಿ ಆಗಿಲ್ಲೇನೋ, ಹೆದರಿಕೆ ಬಂದಿಲ್ಲೇನೋ ಅಂತ ಕೇಳಿ ಕೇಳಿದ್ರು. ಅವಾಗ ಆ ಮಗು ಹೇಳಿತು, ಇಲ್ಲ. ಯಾಕ ಯಾಕ ಅಂತಂದ್ರೆ ನಿಮಗೆ ಯಾಕೆ ಹೆದರಿಕೆ ಆಗೈತೋ ಗೊತ್ತಿಲ್ಲ, ವಿಮಾನ ಹೊಡ್ಯಾಕತ್ತಿದವ ಪೈಲಟ್ಟು ನಮ್ಮಪ್ಪ, ನನ್ನ ಕೆಡುವುದಿಲ್ಲ ಅನ್ನೋ ಖಾತ್ರಿ ನನಗೈತಿ, ನನ್ನ ಕೆಡುವುದಿಲ್ಲ ಅನ್ನೋ ಖಾತ್ರಿ ನನಗೈತಿ. ತನಗೇನ್ರೆ ತೊಂದರೆ ಮಾಡ್ಕೊಂಡಾನ, ಆದ್ರೆ ಮಕ್ಕಳಿಗೆ ತೊಂದರೆ ಆಗೋದಕ್ಕೆ ಯಾವ ತಂದೆ ತಾಯಿಗಳು ಬಿಡೋದಿಲ್ಲ. ಪ್ರಸಂಗ ಬಂದ್ರೆ ತಮ್ಮ ಜೀವ ಕೊಟ್ಟಾರೆ ಹೊರತು ಆ ಮಗುವಿನ ಜೀವಕ್ಕೆ ಅಪಾಯ ಆಗಕ್ಕೆ ಬಿಡೋದಿಲ್ಲ. ಆ ನಂಬಿಕೆ ನನಗೈತಿ, ನಾ ಆರಾಮದಿನಿ ಅಂತ ಹೇಳ್ತಿ. ಮುಂದೆ ಸ್ವಲ್ಪ ಸರಿ ಆಯಿತು, ವಿಮಾನ ವ್ಯವಸ್ಥಿತ ಹೋಯ್ತು, ಇಳ್ಕೊಂಡ್ರೆ ಎಲ್ಲರೂ ಉಳ್ಕೊಂಡ್ರು. ಇಳ್ಕೊಂಡ್ರು ಅನ್ನೋಕ್ಕಿಂತಲೂ ಉಳ್ಕೊಂಡ್ರು ಅಂತ ಹೇಳಿದ್ರೆ ಸರಿ ಅನ್ನಿಸ್ತದೆ. ಆ ಸಂದರ್ಭದೊಳಗೆ ನಾನು ಯಾಕೆ ಹೇಳಿದನಂತಂದ್ರೆ, ವಿಮಾನವನ್ನು ನಡೆಸುತ್ತಿರುವವ ನನ್ನ ತಂದೆ, ನನ್ನನ್ನು ತೆಳಗ ಕೆಡುವುದಿಲ್ಲ ಚೆಲ್ಲುವುದಿಲ್ಲ ಅನ್ನೋ ಭರವಸೆ ಆ ಆರು ವರ್ಷದ ಮಗುವಿಗೆದ. ನಾವು ನೀವೆಲ್ಲ ನೆನಪಿಟ್ಕೋಬೇಕು, ನಮ್ಮನ್ನ ನಮ್ಮ ಬದುಕನ್ನ ಮುನ್ನಡೆಸುತ್ತಿರುವ ನಮ್ಮೆಲ್ಲರ ತಂದೆ ಬ್ರಹ್ಮಾನಂದ ಶಿವಯೋಗಿಗಳು ನಮ್ಮನ್ನೆಂದು ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನಮಗಿದ್ರೆ ಯಾವ ಭಯಾನೂ ಇರೋದಿಲ್ಲ. ಏನ್ರಿ, ನಿರ್ಭಯ ಅಂತಾರ. ಆ ಕಾರಣಕ್ಕೆ ನೀವು ಗಮನಿಸಿದಿರೋ ಇಲ್ಲೋ ಗೊತ್ತಿಲ್ಲ, ನಾನು ಕಳೆದ ಎರಡು ಮೂರು ಸಲ ಇಲ್ಲಿ ಬಂದಾಗಿಂದಲೂ ಮೊಟ್ಟ ಮೊದಲಿಗೆ ಬಂದ ಕೂಡಲೇ ನಾವು ಹೋಗೋದು ಆ ಗದ್ದಿಗೆ ಒಳಗೆ.
ಬಹಳ ವಿಶೇಷ, ನೀವು ಲಕ್ಷ್ಯ ಕೊಡ್ರಿ. ನಾನು ಪ್ರತಿ ಸಲ ಆ ಒಳಗ ಬಾಗಿಲೊಳಗ ಕಾಲಿಡ್ತಿದ್ದಂಗನೆ ಏನು ಒಂದು ಶಕ್ತಿ ಒಳಗೆ ಜಗ್ತದ ಗೊತ್ತಿಲ್ಲ ಖಂಡಿತವಾಗ್ಲೂ. ಬಹುಶಃ ಯಾರು ಧ್ಯಾನವನ್ನ ಮಾಡ್ತಿರ್ತೀರಿ, ಧ್ಯಾನದ ರೂಢಿಯೊಳಗೆ ಯಾರು ಇರ್ತೀರಿ, ನಿಮ್ಗೆಲ್ಲರಿಗೂ ಆ ಅನುಭವ ಆಗಲೇಬೇಕು. ಯಾರು ಧ್ಯಾನಾಸಕ್ತ ಹೃದಯಗಳಿದ್ದಾವೆ ಆ ಹೃದಯವನ್ನ ಅಲ್ಲಿಗೆ ಬರ್ತಿದ್ದ ಹಾಗೆ ತನ್ನತ್ತ ಎಳೆದುಕೊಳ್ಳುವ ಒಂದು ಜಾಗೃತ ಶಕ್ತಿ ಇವತ್ತಿಗೂ ಅಲ್ಲಿ ಕೆಲಸ ಮಾಡ್ತಿದೆ ಅನ್ನೋದನ್ನ ನಾವು ಮರಿಬಾರ್ದು. ನಡೆದಿದೆ ಅಂತಂದ್ರೆ ಆಗಲೇ ಓದಿ ಹೇಳ್ತಿದ್ರು, ಎಲ್ಲೆಲ್ಲಿ ಅವರು ಎಷ್ಟು ಜನ ಇದಕ್ಕೆಲ್ಲ ಸಹಾಯ ಸಹಕಾರವನ್ನು ಮಾಡೋದು, ಎಷ್ಟು ಜನ ಬಂದಿಲ್ಲಿ ಪ್ರೇರಣೆಯಿಂದ ದುಡಿಯೋದು. ಈಗ ನೋಡ್ರಿ, ನನಗೆ ನನಗೆ ಎದಕ್ಕೆ ತುಲಾಭಾರ, ಸುಮ್ಮನೆ ಬಂದು ಇದನ್ನ ಮಾಡ್ರಿ ಅಂತ ಇಟ್ಕೊಂಡು ಇವ್ರು ಹೇಳಿದ್ರು, ಇಲ್ಲ ನಾವು ಮಾಡ್ತೀವಿ. ಯಾರು ಹೇಳಿ ಕರ್ಕೊಂಬಂದ್ರು ಅವ್ರಿಗೆ? ಯಾರು ಹೇಳಿ ಕರ್ಕೊಂಬಂದ್ರು? ನೆನಪಿಟ್ಕೋಬೇಕು, ಎಲ್ಲನೂ ನಾವೇ ಮಾಡ್ತೀವಿ ಅಂತ ತಿಳ್ಕೊಂಡಿದ್ರೆ ನಮ್ಮಂಥ ಮೂರ್ಖರು ಯಾರೂ ಇಲ್ಲ. ಕರ್ತ ಕರೀತ ಅನ್ನುವಂಥ ಶಕ್ತಿ ಅದೊಂದಿರ್ತದ, ಅದೆಲ್ಲವನ್ನ ಮಾಡಿಸ್ತದ ಅಂತಕ್ಕಂಥದ್ದನ್ನ ನಾವು ಮರಿಬಾರ್ದು. ಆ ಹಿನ್ನೆಲೆಯೊಳಗ ನೋಡ್ರಿ, ಇವತ್ತ ಹನ್ನೆರಡನೇ ದಿವಸ ಕಾರ್ಯಕ್ರಮದ್ದು ಪೂಜ್ಯರ ಹನ್ನೆರಡನೇ ವರ್ಷದ ಪೀಠಾರೋಹಣದ ಹನ್ನೆರಡನೇ ವರ್ಷದ ಈ ಸಂದರ್ಭದೊಳಗೆ ನಾವು ನೀವೆಲ್ಲ ಅದೀವಿ. ನಾನು ಖರೆ ಅಂದ್ರೆ ನಾಳೆ ಅಲ್ರೇ, ನಾನು ನಾಳೆಗೆ ಬರಬೇಕಾಗಿತ್ತು, ಇವತ್ತು ಬರ್ಬೇಕಂತ ನಾನು ನಿಂತ್ಕೊಂಡಿರ್ಲಿಲ್ಲ. ಆದ್ರೆ ಅನಿಸ್ತದ ನಾನು ನಾಳೆಗೆ ಬರಬೇಕಾಗಿತ್ತು, ಬರ್ತೇನಂತ ಹೇಳಿದ್ದೆ. ಆದ್ರೆ ಇವತ್ತು ಬನ್ನಿ, ಅದು ನಾಳೆಗೆ ಯಾಕೆ ಬರಲಿಲ್ಲ, ಇವತ್ತು ಯಾಕೆ ಬನ್ನಿ ನನಗೆ ಗೊತ್ತಿಲ್ಲ. ಬಹುಶಃ ಇವತ್ತು ಹನ್ನೆರಡನೇ ದಿವಸ ಹನ್ನೆರಡನೇ ವರ್ಷದ ಪೀಠಾರೋಹಣ ಕಾರ್ಯಕ್ರಮ, ನೀ ಇವತ್ತ ಬಾ ಅಂಥೇಳಿ ಅವ್ರು ಕರ್ಕೊಂಡ್ರೇನೋ ನನಗೆ ಗೊತ್ತಿಲ್ಲ. ಅಷ್ಟು ಶಾಣೆನ ಅಲ್ಲ, ಅದನ್ನು ತಿಳ್ಕೊಳ್ಳುವಷ್ಟು ಶಾಣೆನ ಅಲ್ಲ. ಆದರೆ ಇಲ್ಲಿ ಗಮನಿಸಬೇಕಾದಂಥದ್ದು, ಪೂಜ್ಯರು ಕಳೆದ ಹನ್ನೆರಡು ವರ್ಷಗಳ ಅವಧಿಯೊಳಗೆ, ಹನ್ನೆರಡು ವರ್ಷ ಅಂದರೆ ಆ ವ್ಯಕ್ತಿಯ ಬದುಕಿನೊಳಗೆ ಒಂದು ಪಟ್ಟ ಅಂತ ಹೇಳ್ತೀವಿ ನಾವು. ಆ ಹನ್ನೆರಡು ವರ್ಷದ ಅವಧಿಯೊಳಗೆ ನೋಡ್ರಿ, ನಾನು ಆ ಸಲ ಬಂದಾಗೂ ನೋಡಿದ್ದೀನಿ ಎಷ್ಟು ಚಂದ ಗುರುಭವನ ನಿರ್ಮಾಣ ಆಗ್ಯದೆ. ಗುರುಭವನ ಅಂತ ಹೆಸರು ಅಷ್ಟೇ ಅದು, ಆದರೆ ವಾಸ್ತವಿಕವಾಗಿ ನಾನು ಎಲ್ಲ ನೋಡಿದ್ರು ಅದರೊಳಗೆ ಗುರುಗಳದು ಒಂದ ಸಣ್ಣ ಕೋಲೆ ಅಟ್ಟ ಗುರುಭವನ, ಉಳಿದದ್ದೆಲ್ಲ ಭಕ್ತರ ಭವನನೇ ಅದ. ದಾಸೋಹ ಭವನ ನೋಡ್ರಿ ಎಷ್ಟು ದೊಡ್ಡದಾಗ್ಯದ, ಒಂದು ಸಣ್ಣ ಕೋಲೆ ಏನೈತಿ ಅದಷ್ಟ ಅವ್ರದ್ದು. ಆ ಕಾರಣಕ್ಕೆ ನಿಜವಾಗ್ಲೂ ಗುರುಗಳಾಗಿರ್ತಕ್ಕಂಥವ್ರು ಆಗಲೇ ಹೇಳಿದ್ರಣ, ಅಲ್ಲಿ ತೆಳಗೆ ದಾಸೋಹಕ್ಕಾಗಿ ಅಡುಗೆಯನ್ನು ಮಾಡಿ ತಂದು ಕೊಡೋದು, ದಾಸೋಹವನ್ನು ಮಾಡುವುದು ಸಣ್ಣದಲ್ಲ. ಮನೆಯೊಳಗೆ ಮಕ್ಕಳು ಅಳುತ್ತಿದ್ರೆ ಸುಮ್ ಕುಂಡ್ರಂತೇಳಿ ಬೈದು ಕುಂಡ್ರಿಸಿ ಆಮೇಲೆ ಊಟಕ್ಕೆ ನೀಡುವಂಥ ಮನೆಗಳನ್ನು ನಾವು ಕಾಣ್ತೀವಿ. ಯಾಕೆ ಮಕ್ಕಳ ಬಾಯಿಗೆ ಕೊಡ್ಲಾರ್ದನೆ ಮೊದಲು ಮಠಕ್ಕೆ ತಂದು ಮುಟ್ಟಿಸ್ಬೇಕು ಅನ್ನುವಂಥ ನಿಮ್ಮ ಭಾವ ಏನಿದೆಲ್ಲ, ನನ್ನ ಮಕ್ಕಳಿಗಿಂತಲೂ ನಮ್ಮ ನಾ ಮಠಕ್ಕೆ ಬರುವಂಥ ಭಕ್ತರು ನಮ್ಮ ದೊಡ್ಡವರು ಅನ್ನುವಂಥ ಭಾವ ನಿಮ್ಮಲ್ಲೇ ಐತಲ್ಲ, ಅದನ್ನು ನಾವು ಗೌರವಿಸ್ಬೇಕಾಗ್ತದ. ಅಂತ ಒಂದು ಸಂದರ್ಭ ನೋಡ್ರಿ, ಏನೋ ನಡೆದದ ಗುರುಗಳ ಕಾರ್ಯಕ್ರಮ, ನಾವೆಲ್ಲ ನಿಲ್ಲಬೇಕು ಮಾಡಬೇಕು ಅನ್ನುವಂಥ ಮನಸ್ಥಿತಿ ಏನಿದೆ ಎಲ್ಲರಿಗೂ ಬರೋದಿಲ್ಲ. ಯಾರು ಗುರುಗಳನ್ನು ಅರ್ಥ ಮಾಡ್ಕೊಂಡಿರ್ತಾರೆ ನೋಡ್ರಿ, ಎಲ್ಲವನ್ನ ತ್ಯಾಗ ಮಾಡಿ. ಯಾರ್ದೋ ಒಬ್ಬರದು ಗುರುಗಳದ್ದು ಐದನೇ ವರ್ಷದ ಇದಕ್ಕೆ ಹೋದಾಗ ಅವ್ರಿಗೆ ಹೇಳಿದಾಗ ಐದು ವರ್ಷಗಳ ಕಾಲ ನೀವು ಮಠ ಇದನ್ನು ಮಾಡಿ ನಡೆಸ್ಕೊಂಡು ಬಂದ್ರಿ, ಮಾಡ್ಕೊಂಡು ಬಂದ್ರಿ ಅಂತ ಹೇಳಿದಾಗ ಅವ್ರು ಹೇಳ್ರು, ನಾ ಮಾಡ್ಕೊಂಡು ಬಂದದ್ದು ದೊಡ್ಡದಲ್ಲ, ಐದು ವರ್ಷ ನಾನು ಇಲ್ಲಿ ಇರಾಕ್ ಬಿಟ್ಟಾರಲ್ರಿ ಅದು ದೊಡ್ಡದು ಅಂತಂದ್ರಂತ. ನಾವು ಐದು ವರ್ಷ ಇರಾಕ್ ಬಿಟ್ಟಾರಲ್ಲ, ಒಮ್ಮೊಮ್ಮೆ ಹಂಗೆ ಸಂದರ್ಭ ಆಕ್ಕಾವ್. ಹನ್ನೆರಡನೇ ವರ್ಷ ಪೂಜ್ಯರೆಲ್ಲ ಮಾಡ್ರು ಅಂತ ನಾವು ಅಂತೀವಿ ಖರೆ, ಹನ್ನೆರಡು ವರ್ಷ ಅವರು ಮಾಡ್ರು ಅನ್ನೋದ್ರ ಜೊತೆಗೆ ಹನ್ನೆರಡು ವರ್ಷ ಮಾಡಾಕ ನೀವು ಬಿಟ್ರಿಲ್ಲ, ಅದಕ್ಕಿಂತ ನೀವು ದೊಡ್ಡವರು ಅಂತ ಹೇಳಿ ನನಗನ್ಸಾಕತ್ತದ. ನಿಜವಾಗ್ಲೂ ನೋಡ್ರಿ, ಗೋಶಾಲೆಗಳು ಆ ಇಲ್ಲಿ ಎಷ್ಟು ಮಠಕ್ಕೆ ಆದಾಯದ ಮೂಲ ಎಷ್ಟದ ಅದರ ವ್ಯಾಪ್ತಿಯನ್ನು ದಾಟಿ ಶಾಲೆ ನಡೆದದ, ಗೋಶಾಲೆ ನಡೆದದ, ಎಲ್ಲವನ್ನ ಸಂರಕ್ಷಿಸಬೇಕು ಅಂತಕ್ಕಂಥದ್ದು, ಆಕಳುಗಳನ್ನು ಸಂರಕ್ಷಿಸುವಂಥ ಕಾರ್ಯವನ್ನು ಇವತ್ತು ಮಠಮಾನ್ಯಗಳು ಎಷ್ಟು ವ್ಯವಸ್ಥಿತವಾಗಿ ನಡ್ಕೊಂಡು ಬರ್ತವೆ ಅಂತಂದರೆ, ರಬಕವಿಯಂಥ ಪಟ್ಟಣದೊಳಗೂ ಸಹಿತ ಮಠ ಸಣ್ಣದಿದ್ರು ನನಗ ಈಟು ಜಾಗತಿ ನಾನೆಲ್ಲಿ ಮಾಡಲಿ ಅನ್ನುವಂಥ ಭಾವಿಲ್ಲ, ನಾನೇ ಈ ಕಡೆ ಒಂದಿಟ್ಟು ಸರದು ಕುಂದಿರ್ತೀನಿ, ಅವು ಇಲ್ಲೇ ಇರಲಿ ಅನ್ನುವಂಥ ಭಾವ ಏನೈತಿಲ್ಲ, ಇದು ನಿಜವಾದ ಗುರುವಿನ ಮನಸ್ಸು. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಗುರುಗಳಾಗಿರ್ತಕ್ಕಂಥವರು ನಾಡಿಗಾಗಿ ಸಮಾಜಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ದುಡಿಯುವಂಥ ವ್ಯವಸ್ಥೆಯೊಳಗೆ ಇರ್ಬೇಕು. ನಾವು ಸ್ವಾಮಿಗಳು ಎಷ್ಟೇ ಕೆಲಸ ಮಾಡಲಿ, ಎಷ್ಟೇ ದುಡೀಲಿ, ಚಲೋ ಅನ್ನೋರು ಹತ್ತು ಮಂದಿ ಇದ್ರೆ ಕೆಟ್ಟ ಅನ್ನೋರು ನೂರು ಮಂದಿ ಇರ್ತಾರೆ. ಇರ್ತಾರಿಲ್ರಿ? ನಿಮ್ಮ ಊರಾಗ ಇರಾಕಿಲ್ಲ, ನೀವು ಚಲೋ ಅದಿರಿ ಆ ಮಾತು ಬೇರೆ. ಒಂದೊಂದು ಊರಾಗಿನ ಸುದ್ದಿ ಹೇಳಾಕತ್ತೀನಿ ನಾನು. ಆ ನಮೂನಿ ಜನ ಇರ್ತಾರೆ, ಅರ್ಥ ಮಾಡ್ಕೊಳ್ಬೇಕು. ಸಮುದ್ರದ ದಂಡಿಗೆ ಎಲ್ಲರೂ ಅಡ್ಡಾಡಕತ್ತಿದ್ರತ್, ಅಡ್ಡಾಡವ್ರು ಅಡ್ಡಾಡಕತ್ತಿದ್ರು, ಕುಣಿಯವ್ರು ಕುಣಿಯಾಕತ್ತಿದ್ರು, ಈಶಾಡವ್ರು ಈಶಾಡಕತ್ತಿದ್ರು. ಒಂದು ಮಗು ಸಮುದ್ರದ ದಂಡಿಗೆ ಅಡ್ಡಾಡುವಾಗ ಆಕಸ್ಮಿಕವಾಗಿ ಅದರ ಕಾಲೊಳಗಿನ ಸ್ಲೀಪರು ಜಾರಿತು. ತಗೋಬೇಕನ್ನೋದ್ರಾಗ ಸಮುದ್ರದ ಒಂದು ತೆರೆ ಬಂದು ಆ ಸ್ಲೀಪರ್ ತಗೊಂಡು ಹೋತು. ಅವಾಗ ಆ ಮಗು ಹೇಳ್ತು, ಸಮುದ್ರ ಚೋರ್ ಹೈ, ಸಮುಂದರ್ ಚೋರ್ ಹೈ ಅಂತ ಹೇಳ್ತು. ಸಮುದ್ರ ಕಳ್ಳ ಐತಿ, ನನ್ನ ಸ್ಲೀಪರ್ ತುಡುಗು ಮಾಡ್ಕೊಂಡು ಹೋತು ಅಂತ. ಆಮೇಲೆ ಸ್ವಲ್ಪ ಹೊತ್ತಿನ ಮೇಲೆ ಮೀನುಗಾರರು ಅಲ್ಲಿ ಮೀನು ಹಿಡಿತಿದ್ರು. ಆಕಸ್ಮಿಕವಾಗಿ ಒಂದು ತೆರೆಯೊಳಗೆ ಬಹಳಷ್ಟು ಮೀನುಗಳು ಸಿಕ್ಕು. ಅವ್ರು ಬರದ್ರಲ್ಲಿ ನದಿ ದಂಡೆ, ಆ ಸಮುದ್ರದ ದಂಡೆಯ ಮಳಲಿನ ಮೇಲೆ, ಉಸ್ಕಿನ ಮೇಲೆ ಸಮುಂದರ್ ಸಂರಕ್ಷಕ್ ಹೈ, ಪಾಲಕ್ ಹೈ, ಅಂದ್ರ ಸಮುದ್ರ ರಕ್ಷಣೆ ಮಾಡ್ತದ ಅಂತ ಹೇಳಿ. ಒಬ್ಬ ಯುವಕ ಈಶಾಡ್ತಿದ್ದ. ಈಶಾಡುವಾಗ ಆ ನದಿ ಆ ಸಮುದ್ರದ ತೆರೆಗೆ ಸಿಕ್ಕ ಒಳಗೆ ಹೋಗಿಬಿಟ್ಟ, ಸತ್ತು ಬಿಟ್ಟ. ಆ ಹುಡುಗನ ತಾಯಿ ಬರೀತಾಳೆ, ಸಮುಂದರ್ ಹತ್ಯಾರ್ ಹೈ, ಸಮುದ್ರ ಕೊಲೆಗಾರ ಅಂತ ಬರೆದಳಕ್ಕೆ. ಆಮೇಲೆ ಒಬ್ಬ ಬಡವ ಅಲ್ಲಿ ಅಡ್ಡಾಡುವಾಗ ಅಕಸ್ಮಾತ್ ಒಂದು ತೆರೆಗೆ ಒಂದು ಮುತ್ತು ಬಂದು ಬೀಳ್ತದ. ಆ ಮುತ್ತು ಎಷ್ಟು ಕಿಮ್ಮತ್ತಿಂದಿತ್ತು ಅಂತಂದ್ರೆ ನೋಡಿ ಅದನ್ನು ತಗೊಂಡು ಖುಷಿ ಪಡ್ತಾನೆ. ಅವು ಬರದ ಸಮುಂದರ್ ದಾನಿ ಹೈ ಅಂತ ಹೇಳಿ. ಇವೆಲ್ಲವೂ ಇದ್ದು ಆಮೇಲೆ ಸಮುದ್ರದ ಒಂದು ತೆರೆ ಬತ್ತು. ತೆರೆ ಬಂದು ಏನು ಬರೆದಿದ್ರಲ್ಲ ಎಲ್ಲನೂ ಬಳ್ಕೊಂಡು ಹೋಗಿಬಿಡ್ತು. ಚಲೋ ಬರೆದದ್ದು ಅಟ್ಟಿರ್ಲಿ, ಕೆಟ್ಟದ್ದು ಹೋಗ್ಲಿ ಅಂತ ಅನ್ಲಿಲ್ಲ, ವೈನು ಅಂತ ಅನ್ಲಿಲ್ಲ. ಚಲೋ ಬರ್ದಿರ್ಲಿ ಕೆಟ್ಟ ಬರ್ಲಿರ್ಲಿ ನನಗೇನೂ ಸಂಬಂಧ ಇಲ್ಲ ಅಂತ ಹೇಳಿ ಆ ತೆರೆ ಎಲ್ಲವನ್ನ ತಗೊಂಡು ಹೋಗಿಬಿಟ್ಟಿತ್ತು. ಸ್ವಾಮಿ ಆದವ ಹೆಂಗಿರ್ಬೇಕು ಅಂತಂದ್ರೆ ಸಮುದ್ರದ ತೆರೆ ಇದ್ದಂಗ. ಬೇದವರು ನನ್ನವರ, ನನ್ನವ್ರು ಅಂದವರು ನನ್ನವರ, ಎಲ್ಲವರು ನನ್ನವರ ಅನ್ನುವಂಥ ಸಮುದ್ರದಷ್ಟು ವಿಶಾಲ ಮನಸ್ಸು ಯಾರಿರ್ತದ ಅವರು ನಿಜವಾದ ಗುರುಗಳೆನಿಸ್ಕೊಳ್ತಾರೆ. ಇವತ್ತು ಬ್ರಹ್ಮಾನಂದ ಸ್ವಾಮಿಗಳವರ ಸ್ಮರಣೆಯನ್ನು ನಾವು ಮಾಡ್ಕೋತೀವಿ. ಯಾಕೆ ನಾವು ಮಾಡಕತ್ತೀವಿ? ಏನು ಮತ್ತೆ ಮಾಡಕ್ ಬೇರೆ ಕೆಲಸ ಇಲ್ಲ, ಯಾಕೆ ನೆನೆಸ್ತೀವಿ ಅಂತಂತಂದ್ರೆ ಅವರು ತಾವು ತಮಗಾಗಿ ಬದುಕಲಿಲ್ಲ, ತನಗೋಸ್ಕರ ಬದುಕಲಿಲ್ಲ, ನಾಡಿಗಾಗಿ ಬದುಕಿದ್ರು. ನೋಡ್ರಿ, ಎಲ್ಲಿ ಪ್ರವಚನಕ್ಕೆ ಹೋದೊಳಗ ಆ ಸಣ್ಣ ಹುಡುಗನನ್ನ ವಟುವನ್ನು ಕರ್ಕೊಂಡು ಬಂದು ತಮ್ಮ ತೆಕ್ಕಿಟ್ಕೊಂಡು ಜ್ಞಾನವನ್ನ ನೀಡಿ ಅಂತಃಕರಣದಿಂದ ಬೆಳೆಸಿ ಎಷ್ಟು ಚಂದ ಸಂರಕ್ಷಣೆ ಮಾಡಿದ್ರು ಅಂತಂತಂದ್ರ ಕೊನೆಗೆ ಆ ಅವನಿಗೆ ಜ್ಞಾನವನ್ನ ನೀಡಿ ಸಂಸ್ಕಾರವನ್ನ ನೀಡಿ ತನ್ನಷ್ಟೇ ಸಮರ್ಥನಾಗಿರ್ತಕ್ಕಂಥ ಮತ್ತೊಬ್ಬ ಗುರುವಿನನ್ನಾಗಿ ರೂಪಿಸಿದ್ರಲ್ಲ, ಇದು ನಿಜವಾದ ಗುರುವಿನ ಕರ್ತವ್ಯ, ಇದು ನಿಜವಾದ ಜವಾಬ್ದಾರಿ. ಆ ಹಿನ್ನೆಲೆಯೊಳಗ ಗುರುಸಿದ್ಧ ಸ್ವಾಮಿಗಳು ಇಲ್ಲಿ ಬಂದ ಮೇಲೆ ನೋಡ್ರಿ ಎಷ್ಟು ಪುಸ್ತಕಗಳು, ಖುಷಿ ಅನಿಸ್ತು ನನಗೆ. ಮನೆಯೊಳಗ ಪುತ್ರೋತ್ಸವ, ಮಠದೊಳಗ ಪುಸ್ತಕೋತ್ಸವ. ಮನೆಯೊಳಗೆ ಮಕ್ಕಳು ಹುಟ್ಟಿದ್ರೆ ದೊಡ್ಡ ಸಂಭ್ರಮ, ದೊಡ್ಡ ಖುಷಿ. ಮಠದೊಳಗ ಪುಸ್ತಕಗಳ ಬಿಡುಗಡೆ ಆದ್ರೆ ನಿಮ್ಮ ಮನೆಯೊಳಗೆ ಮಕ್ಕಳು ಹುಟ್ಟಿದ್ರೆ ಎಷ್ಟು ಸಂತೋಷ ಇಲ್ಲ, ಮಠದೊಳಗೆ ಪುಸ್ತಕ ಬಿಡುಗಡೆ ಆದ್ರೆ ಅಷ್ಟು ಸಂತೋಷ. ಅದು ಮಠಕ್ಕೆ ಒಂದು ಸಲ್ಲುವಂಥ ಗೌರವ ಅಂತ ಕೊಂಡು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರ ವಚನಗಳನ್ನ ನಾನು ನೋಡ್ತಿದ್ದೆ ಒಂದಿಷ್ಟು, ಎಷ್ಟು ಸುಂದರವಾಗಿರ್ತಕ್ಕಂಥ ಸಾಲುಗಳು ನಮ್ಮ ಜೀವನಕ್ಕೆ ಬದುಕಿಗೆ ಪೂರಕವಾದಂಥ ಮಾತುಗಳನ್ನು. ಆಮೇಲೆ ಪ್ರವಚನದ ಚಂದಮಮ ಅಂಥೇಳಿ ನಿಜಗುಣ ಶಿವಯೋಗಿಗಳ ಒಂದು ಪದ್ಯದ ಶೀರ್ಷಿಕೆಯನ್ನಿಟ್ಟುಕೊಂಡು ಅದ್ಭುತವಾದ ಪ್ರವಚನಗಳನ್ನು ಅದರೊಳಗೆ ಹಿಡಿದು ಇಟ್ಟಿದ್ದಾರೆ. ಅವುಗಳನ್ನೆಲ್ಲ ಓದಬೇಕು. ನಮ್ಗೆ ಎಲ್ಲಿ ಪುರ್ಸೊತ್ತದ ರೀ? ಅದಕ್ಕೊಂದು ಮಾತು ಹೇಳ್ತಾರೆ, ರಾವಣನ ಹೆಂಡತಿ ಮಂಡೋದರಿ ಕನ್ನಡ ಪುಸ್ತಕವನ್ನ ಕೊಂಡೋದಿರಿ ಎತ್ತಿ ಕೊಂಡೇಳಿ ಏನ್ರಿ. ಆ ಕಾರಣಕ್ಕೆ ಪುಸ್ತಕಗಳು ನಿಮ್ಮ ಮನೆಯೊಳಗೆ ಏನೇನಾರ ಇಟ್ಟಿರ್ತೀರಿ, ಶೋಕೇಶ್ನೊಳಗೆ ಏನೇನಾರ ಇಟ್ಟು ಸತ್ತು ಪ್ರಾಣಿ ಚರ್ಮ, ತೊಗಲ, ಕೋಡ ಏನಕ್ಕೇನ್ರ ತಂದಿಡಬೇಡ್ರಿ. ನಿಮ್ಮ ಮನೆಯೊಳಗೆ ಅವಿರಬೇಕಾದದ್ದೆಲ್ಲ ನಿಮ್ಮ ಮನೆಗೆ ಭೂಷಣ ಅಂತಂದರೆ ಇಂಥ ಅಮೂಲ್ಯವಾಗಿರ್ತಕ್ಕಂಥ ಪುಸ್ತಕಗಳು ನಿಮ್ಮ ಮನೆಗೆ ಭೂಷಣ. ನಿಮ್ಮ ಮಕ್ಕಳು ಒಳ್ಳೆಯವರಾಗಬೇಕಾಗಿದ್ರು ಅಂತಂದ್ರೆ ಇವನ್ನ ಇಡ್ರಿ. ಒಬ್ಬೊಬ್ಬರ ಮನ್ಯಾಗ ನೋಡ್ಬೇಕು, ಅವು ಕೋಡ, ಕಾಲ ಅವೆಲ್ಲ ಅಲ್ಲ ಅದು ಏನ್ರಿ. ಮನೆಯ ಸಂಸ್ಕಾರ ನೋಡಿದ ತಕ್ಷಣ, ಮನೆಗೆ ಬಂದ ತಕ್ಷಣ ಆ ಮನೆಯನ್ನು ನೋಡಿ ನಾವು ಕೈ ಮುಗಿಯುವಂಗಿರ್ಬೇಕು ಏನ್ರಿ. ಈಗ ಒಂದೊಂದು ಮನೆಗೆ ಹೋದಿವ ಅಂತಂದ್ರೆ ಹೆಂಗಿರ್ತೈತಿ ಅಂದ್ರೆ, ಮನೆಗೆ ಬಂದೀವೋ ಏನು ಸಿನಿಮಾ ಟಾಕೀಸಿಗೆ ಬಂದೀವೋ ಅಷ್ಟು ದೊಡ್ಡ ದೊಡ್ಡ ಇದನ್ನು ಹಾಕಿಬಿಟ್ಟಿರ್ತಾರೆ. ಏನದು, ಯಾವುದು, ಏನು ನೋಡಬೇಕಾಗ್ಯದ? ಆದರೆ ನೆನಪಿಟ್ಕೊಳ್ರಿ, ಇವತ್ತ ಮನೆಗಳು ಯಾವ್ಯಾವ ವಸ್ತುಗಳಿಂದ ಅಲಂಕೃತ ಆಗೋದು ಬೇಡ. ಪೂಜ್ಯರು ಬರೆದಿರ್ತಕ್ಕಂಥ ಶರಣರ, ಸಂತರ, ಮಹಾತ್ಮರ, ಪುಣ್ಯಾತ್ಮರ ಅಮೂಲ್ಯವಾದ ಗ್ರಂಥಗಳು ಇವತ್ತ ನಿಮ್ಮ ಮನೆಯನ್ನ, ನಿಮ್ಮ ಮನೆತನವನ್ನು ಸಂರಕ್ಷಿಸಬಲ್ಲವು ಅನ್ನೋ ಮಾತನ್ನ ನೀವು ಮರಿಬೇಡ್ರಿ. ಆ ಕಾರಣಕ್ಕೆ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಸಂಸ್ಕೃತಿಯನ್ನು ನೀವು ಉಳಿಸಿಕೊಂಡು, ಎಷ್ಟು ಚಂದ ಹೇಳಿದರು ದೇಶಭಕ್ತಿ ಬಗ್ಗೆ ಏನ್ರಿ. ಈ ಈ ಸಂಸ್ಕಾರ ನಮ್ಮಲ್ಲಿ ಬರಬೇಕು. ನಾಡಿನ ಅಭಿಮಾನ, ಊರಿನ ಅಭಿಮಾನ, ಈ ಸಂಸ್ಕಾರಗಳು ನಮ್ಮಲ್ಲಿ ಬರಬೇಕು. ಅಂಥ ಕಾರ್ಯವನ್ನು ಈ ಮಠ ಭಾಳ ಚಂದ ಮಾಡ್ಕೊಂಡು ಬಂದದ. ನನಗೆ ಬಂದ ಕೂಡಲೇ ನೋಡಿ ಭಾಳ ಖುಷಿ ಅನಿಸ್ತು. ಅಲ್ಲಿಂದನ ಇಷ್ಟು ಸಂಭ್ರಮ ಪಟ್ಕೋತ ನೋಡ್ಕೋತ ಬಂದೆ. ನಾನಂದೆ, ಬಹುಶಃ ನಾನು ರಬಕವಿ ಬ್ರಹ್ಮಾನಂದ ಮಠದೊಳಗೆ ನಾನು ಬರಾಕತ್ತಿಲ್ಲ, ಹಂದಿಗೊಂದು ಮಠದಾಗನ ನಾ ಬರಾಕತ್ತೀನಿ ಏನೋ ಅನ್ನುವಷ್ಟು ಖುಷಿ ನನಗೆ ಆಯಿತು. ಪೂಜ್ಯರ ಒಂದು ಆತ್ಮೀಯತೆ, ಸರಳತೆ ಎಷ್ಟು ಚಂದ ಹೊಂದಿಕೋತಾರೆ ಎಲ್ಲರೂ ಕೂಡ ಅಂತಂದ್ರೆ ಹಾಲಿನೊಳಗೆ ಹಾಲು ಕೂಡಿದಂಗೆ ಅಷ್ಟು ಚಂದ ಹೊಂದುವಂಥ ಭಾವ ನಿಜವಾಗ್ಲೂ ಬರ್ಬೇಕು. ಇವತ್ತು ಸ್ವಾಮಿಗಳು ಹೆಂಗಾಗಿವಂದ್ರೆ ಅವ್ರು ಬಂದ ಕೂಡಲೇ ಇವ್ರು ಮಾರಿ ಈ ಕಡೆ ಹೊಳತಾವು, ಇವ್ರು ಬಂದ ಕೂಡಲೇ ಅವ್ರ ಮಾರಿ ಆ ಕಡೆ ಹೊಳತಾವು. ಈ ಸ್ವಾಮಿಗಳು ಮಾರೇ ಆ ಕಡೆ ಈ ಕಡೆ ಆದವು ಅಂದ್ರೆ ಮುಂದೆ ಸಮಾಜದ ಮಾರಿ ಆ ಕಡೆ ಆಗೋದು. ಆ ಕಾರಣಕ್ಕೆ ಕೊನೆಗೆ ಸಮಾಜದ ಮಾರಿ ಮುಖ ಒಂದೇ ಕಡೆಗಿರಬೇಕು ಅಂತಂದ್ರೆ ಎಲ್ಲ ಗುರುಗಳ ಮುಖ ಒಂದಾಗಿರ್ಬೇಕು, ಚಂದಾಗಿರ್ಬೇಕು ಅಂದ್ರೆ ಸಮಾಜ ಸುಂದರವಾಗ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ ಬಳತ್ ಮಾತಾಡಕ್ ಹೋಗೋದಿಲ್ಲ. ಯಾವನೋ ಒಬ್ಬನ ಕರೆದು ಹಚ್ಚಿದ್ರತ್ತ ಹಂಗ ಭಾಷಣ ಮಾಡಾಕತ್ತಿದ್ದ, ಮಂದಿಗೆ ಬ್ಯಾಸರಾಗಿ ತಲೆಚಿಟ್ಟು ಹಿಡಿತು, ನಡುವ ಒಬ್ಬ ಬಡಗಿ ತಗೊಂಡು ಎದ್ದು ಆ ಕಡೆ ಈ ಕಡೆ ನೋಡಾಕತ್ತ ನಾವು. ಯಾಕೋ ಅಂತ ಕೇಳಿದ್ರ ಅವ್ರು, ಯಾಕಿಲ್ಲ ನೀ ಮಾತಾಡು ಸುಮ್ಮನೆ, ಅಲ್ಲ ಬಡಗಿ ಯಾಕೆ ಹಿಡ್ಕೊಂಡು ನಿಂತಿ, ನಿನಗಲ್ಲ ನಿನ್ ಯಾವ ಕರ್ಕೊಂಬಂದಲ್ಲ ಅವ್ನು ಹುಡುಕಾಡಕತ್ತೀನಿ ಅಂತಂದತ್. ಹಂಗ ಬಡಗಿ ತಗೊಂಡು ಹೇಳೋಕ್ಕಿಂತ ಮೊದ್ಲ ಭಾಷಣ ಮುಗಿಸೋದು ಭಾಳ ಒಳ್ಳೆಯದು ಅಂತಕ್ಕಂಥ ನಾನು ಸುಮ್ ತಮಾಷೆಗೆ ಹೇಳಿದೆ. ಆದರೆ ಈ ಒಂದು ಔಚಿತ್ಯ, ಈ ಒಂದು ಗೌರವ ಇವತ್ತು ಮಠಗಳು ಅಂತಂದ್ರೆ ಈ ನಾಡಿನ ಶ್ರದ್ಧೆಯ ಕೇಂದ್ರಗಳು. ನಾನು ಆಗಲೇ ಹೇಳ್ತಾ ಒಂದು ವಿಷಯ ಬಿಟ್ಟೆ, ಇಲ್ಲೇನು ಒಳಗೆ ಬರ್ತೀವಲ್ಲ, ನಾನು ಹೇಳಿದ್ನೆಲ್ಲ ಆಕರ್ಷಣೆಗೊಳಿಸುವಂಥದ್ದು. ಇವತ್ತು ನಾವು ಪವರ್ ಗ್ರಿಡ್ ಅಂತ ಕರಿತೀವಿ, ಪವರ್ ಸ್ಟೇಷನ್. ಅವು ಇವನ್ನ ಏನ ಹಾಕ್ತಾರಲ್ರಿ, ಅವು T C T C transfer ಇದನ್ನ ಹಾಕ್ತಾರಲ್ಲ, ಅದಕ್ಕೆ ಪವರ್ ಸ್ಟೇಷನ್, ಪವರ್ ಗ್ರಿಡ್ ಅಂತ ಹೇಳ್ತಾರೆ. ಅಲ್ಲಿ ಅಷ್ಟು ವಿದ್ಯುತ್ ಪ್ರವಾಹ ಅಲ್ಲಿರ್ತದ. ನಾನು ನಿಮ್ಗೊಂದು ಮಾತು ಹೇಳ್ತೇನೆ, ಔಪಚಾರಿಕವಾಗಿ ಹೇಳಾಕತ್ತಿಲ್ಲ, ಸುಮ್ಮನೆ ಶಿಷ್ಟಾಚಾರಕ್ಕೆ ಇಲ್ಲಿ ಬಂದೀನಿ ಅಂತ ಹೇಳಾಕತ್ತಿಲ್ಲ. ಈ ನಾಡಿನ ಧ್ಯಾನದ ಪವರ್ ಗ್ರಿಡ್, ಪವರ್ ಸ್ಟೇಷನ್ ಯಾವುದು ಅಂತಂದ್ರೆ ಬ್ರಹ್ಮಾನಂದ ಶಿವಯೋಗಿಗಳ ಈ ಪುಣ್ಯ ಸ್ಥಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಪೂಜ್ಯರಿಂದ ಈ ನಾಡು ಬೆಳಕಾಗ್ಲಿ ಅಂತ ಹೇಳಿ ಅವರಿಗೆ.